ನಮಸ್ಕಾರ ವೀಕ್ಷಕರೇ ಸಿಟಿ ನ್ಯೂಸ್ ಕನ್ನಡಾಗೆ ಅರವತ್ತೊಂಬತ್ತನೆಯ ಕರ್ನಾಟಕ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಕರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕೆಸಿಡಿ ವೃತ್ತ ಧಾರವಾಡದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಲಾಗುತ್ತಿದ್ದು ಅಂತ ಹೇಳಿ ಕಾರ್ಯದರ್ಶಿಗಳು ಯುವ ಮುಖಂಡರು ಆಮೇಲೆ ಗದ್ಗಿನ್ ಅಂತ ಹೇಳಿ ನಮ್ಮ ಸಂಘಟನೆಗೆ ಹೊಸವಾಗಿ ಜಾಯ್ನ್ ಆಗಿದ್ದಾರೆ ಅಲ್ತಾಫ್ ಮಾಲಿ ಅಂತ ಹೇಳಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಮೊನ್ನೆ ನಮ್ಮ ಸಂಘಟನೆಗೆ ಜಾಯಿನ್ ಆಗಿದ್ದಾರೆ ಇವತ್ತು ವಿಶೇಷ ಏನಂತಂದ್ರೆ ಎಲ್ಲ ನನ್ನ ಮಾಧ್ಯಮ ಮಿತ್ರರಲ್ಲಿ ನಾನು ಕಳಕಳಿ ವಿನಂತಿ ಏನ್ ಕೇಳ್ಕೋತಾ ಇದ್ದೇನೆ ಆ ನವೆಂಬರ್ ತಿಂಗಳಲ್ಲಿ ನಾವು ವರ್ಷ ಖಂಡ ರಾಜ್ಯೋತ್ಸವನ ಆಚರಣೆ ಮಾಡ್ತಿದ್ವಿ ಆದ್ರೆ ಈ ಸಲ ದೀಪಾವಳಿ ಬಂದಿದ್ದಕ್ಕೆ ಒಂದನೇ ತಾರೀಕು ಬೇಡ ಅಂತ ಹೇಳಿ ನಾವು ಇದೇ ತಿಂಗಳು ಇಪ್ಪತ್ ಮೂರನೇ ತಾರೀಕು ಧಾರವಾಡದ ಮುಂದೆ ಒಂದು ಕಾರ್ಯಕ್ರಮ ನಮ್ಕೊಂಡಿದ್ದೇವೆ ಆ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದಂತ ಪ್ರಹ್ಲಾದ್ ಜೋಶಿ ಸರ್ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸಂತೋಷ್ ಲಾಡ್ ಸರ್ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮವನ್ನ ಕೇಂದ್ರ ಸಚಿವರು ಉದ್ಘಾಟನೆ ಮಾಡಲಿದ್ದಾರೆ ಹಾಗೂ ಆ ಕಾರ್ಯಕ್ರಮ ಮುಗಿದ ಮೇಲೆ ಡಿಜೆ ಮೆರವಣಿಗೆ ಇದೆ ಹಾಗೂ ಭುವನೇಶ್ವರಿಯ ಪೂಜೆಯನ್ನ ಮೂರ್ತಿಗೆ ಸಂತೋಷ್ ಲಾಡ್ ಸರ್ ಅವರು ಚಾಲನೆ ಕೊಡಲಿದ್ದಾರೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಕಾರ್ಯಕ್ರಮದಲ್ಲಿ ಧಾರವಾಡ ಜಿಲ್ಲೆಯ ಶಾಸಕರಾದಂತಹ ಅಥವಾ ಧಾರವಾಡದ ಶಾಸಕರಾದಂತಹ ಅರವಿಂದ್ ಬೆಲ್ಲದ್ ಸರ್ ಆಮೇಲೆ ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಪ್ರಸಾದ್ ಅಪ್ಪಯ್ಯ ಸರ್ ಅವರು ಹಾಗೂ ನವಲ್ಗುಂಡ್ ಮತಕ್ಷೇತ್ರದ ಶಾಸಕರಾದಂತಹ ಎನ್ ಎಚ್ ಸರ್ ಅವರು ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತ ಬಿ ಎನ್ ಜಗದೀಶ್ ಅವರು ಅಧ್ಯಕ್ಷತೆಯನ್ನ ವಹಿಸ್ಕೊತಾ ಇದ್ದಾರೆ ಹಾಗೂ ಧಾರವಾಡದಲ್ಲಿ ಇರತಕ್ಕಂತ ಅನೇಕ ಗಣ್ಯಾತಿ ಗಣ್ಯತೆಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ ಇದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಧಾರವಾಡದಾಗ ಈ ಧಾರವಾಡ ನಗರವನ್ನ ಸ್ವಚ್ಛ ಇಡಬೇಕಂತಂದ್ರೆ ಪೌರ ಕಾರ್ಮಿಕರು ಆ ವಿಶೇಷವಾದಂತಹ ಪೌರ ಕಾರ್ಮಿಕರಿಗೆ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ ಮತ್ತು ನಮ್ಮ ದೇಶವನ್ನ ಕಾಯಂಥ ವೀರ ಯೋಧರು ವೀರ ಯೋಧರನ್ನ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಇಟ್ಕೊಂಡಿದ್ದೀವಿ ರಾತ್ರಿ ಹಗಲು ಅಲ್ಲ ಅನ್ನದೇ ಗರ್ಭಿಣಿ ಸ್ತ್ರೀಯರಿಗೆ ಉಚಿತವಾಗಿ ಆಟೋ ವ್ಯವಸ್ಥೆಯನ್ನ ಕೊಟ್ಟಂತ ಆಟೋ ಡ್ರೈವರ್ಗಳಿಗೆ ಹಾಗೂ ಒಂದು ಎಕ್ಸೆಂಟ್ ಮಾಡಿದಂತ ಬಸ್ ಡ್ರೈವರ್ಗಳಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಒಳ್ಳೆಯ ಒಳ್ಳೆ ಶಿಕ್ಷಣವನ್ನ ಕೊಟ್ಟಂತ ಗುರುಮಾತೆಯರಿಗೆ ಹಾಗೂ ಒಂದು ರೈತರಿಗೆ ಒಂದು ಐದು ಮಂದಿ ರೈತರಿಗೆ ನಾವು ಸನ್ಮಾನ ಇಟ್ಕೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಆ ಕೆಸಿಡಿಯ ಮಹಾದವಾರದ ಮುಂದಗಡೆ ಇಪ್ಪತ್ತ್ ಮೂರನೇ ತಾರೀಕು ಮುಂಜಾಲೆ ಆ ಹನ್ನೊಂದುವರೆಗೆ ಪ್ರಾರಂಭವಾಗುತ್ತದೆ ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮಕ್ಕೆ ಬರಬೇಕು ಇವತ್ತು ಪ್ರೆಸ್ ಮೀಟ್ ಅಂತ ಹೇಳಿ ದಯವಿಟ್ಟು ತಪ್ಪು ತಿಳ್ಕೋಬೇಡ್ರಿ ಈ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನ ತಾವು ಪ್ರಸಾರ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ ಮತ್ತೆ ಜಯಕರ್ಣಕ ಕರ್ನಾಟಕ ಸಂಘಟನೆ ಎರಡ್ ಸಾವಿರ ಎಂಟರಲ್ಲಿ ಮಾನ್ಯ ದಿವಂಗತ ಮುತಪ್ಪ ರೈ ಅವರು ಇದನ್ನ ಒಂದು ಐದು ಮಂದಿ ಸದಸ್ಯರೊಂದಿಗೆ ಈ ಸಂಘಟನೆಯನ್ನ ಹುಟ್ಟುಹಾಕಿದ್ರು ಬರೀ ಐದು ಮಂದಿ ಸಂಘಟನೆ ಇರ್ತಕ್ಕಂತ ಸದಸ್ಯರು ಈ ಸಂಘಟನೆ ಇವತ್ತು ಲಕ್ಷಾಂತರ ಸದಸ್ಯರೊಂದಿಗೆ ಮೂವತ್ತೊಂದು ಜಿಲ್ಲೆಯಲ್ಲಿ ಜಯಖಂಡ ಸಂಘಟನೆ ಬಹಳ ಅಚ್ಚುಕಟ್ಟಾಗಿ ಎಲ್ಲಿ ಅನ್ಯಾಯವಾಗುತ್ತೋ ಅಲ್ಲಿ ನ್ಯಾಯ ದೊರೆಸು ಮೆಟ್ಟಿನಲ್ಲಿ ಸಂಘಟನೆ ನಡೀತಾ ಇದೆ ಸ್ನೇಹಿತರೆ ಉದಾಹರಣೆ ಯಂದ್ರೆ ಮಹದಾಯಿ ಹೋರಾಟಕ್ಕೆ ಮುತ್ತಪ್ಪ ಅವರು ಎರಡ್ ವೈಕಲ್ ತಗೊಂಬಂದ ರೈತರಿಗೆ ಒಂದು ಬೆಂಬಲವನ್ನ ಸೂಚದಂತ ಘಟನೆ ಇರಬಹುದು ಏಕರೂಪದ ಸಮಾನ ಶಿಕ್ಷಣಕ್ಕಾಗಿ ಪ್ರತಿಯೊಂದು ಜಿಲ್ಲೆಗೂ ನಮ್ಮ ಸಂಘಟನೆ ಒಂದು ತೇರನ್ನ ಮಾಡಿ ಪ್ರತಿಯೊಂದು ಜಿಲ್ಲೆಯಲ್ಲೂ ನಾವು ಏಕರೂಪ ಸಮಾನಕ್ಕಾಗಿ ಹೋರಾಟ ಮಾಡಿ ಅದನ್ನ ಜನರಿಗೆ ಒದಗಿಸಿಕೊಟ್ಟಂತ ದಿನ ಇದೆ ಸ್ನೇಹಿತರೆ ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ ಈ ಸಂಘಟನೆಯಿಂದ ನಿಮ್ಗೆ ಗೊತ್ತಿರಬೇಕು ನಮ್ಮ ಬೈಪಾಸ್ ಬೈಪಾಸ್ ಅಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಎಕ್ಸಿಡೆಂಟ್ ಹಾಕಿದ್ವಲ್ಲ ಅದನ್ನ ನೋಡಿ ನೋಡಿ ನಮ್ಗೆ ರಗಡಾಗಿ ಲಾಸ್ಟಿಗೆ ಸಂಘಟನೆಯಿಂದ ಡಿ ಸಿ ಆಫೀಸ್ ನಿಂದ ಬೈಪಾಸ್ವರೆಗೆ ಪಾದಯಾತ್ರೆ ಇಟ್ಕೊಂಡ್ವಿ ಆ ಪಾದಯಾತ್ರೆ ಎಷ್ಟು ಮಟ್ಟಕ್ಕೆ ಆತಂದ್ರೆ ಈಗ ಬೈಪಾಸ್ ಮ್ಯಾಕ್ಸಿಮಮ್ ಸುಧಾರಣೆ ಆಗ್ತಾ ಇದೆ ಮ್ಯಾಕ್ಸಿಮ್ ಅಂತ ಆಗಿದೆ ಜನರಿಗೆ ಒಂದು ಒಳ್ಳೇದ್ ಮಾಡದಂತ ಕಾರ್ಯಕ್ಕೆ ನಮ್ಮ ಸಂಘಟನೆ ಮ್ಯಾಕ್ಸಿಮಮ್ ವರ್ಕ್ ಮಾಡಿದೆ ದಯವಿಟ್ಟು ಮಾಧ್ಯಮ ಮಿತ್ರರು ಇಪ್ಪತ್ತ್ ಮೂರನೇ ತಾರೀಕಿಗೆ ಏನು ಡಿಜಿ ಅನ್ನು ಮೆರವಣಿಗೆ ಇದೆಯಲ್ಲ ಕೆಸಿಡಿ ವೃತ್ತದಿಂದ ಜುಬ್ಲಿ ಸರ್ಕಲ್ ಕಾರ್ಪೊರೇಷನ್ ಸರ್ಕಲ್ ಹಾಗೂ ಅಂಜುಮನ್ ಸರ್ಕಲ್ ವಿವೇಕಾನಂದ ಸರ್ಕಲ್ ಕೆಸಿಸ್ ಬ್ಯಾಂಕ್ ಸರ್ಕಲ್ ನಿಂದ ಭೂಸಪ್ಪ ಚೌಕ್ ಮುಕ್ತಾಯಿ ಅದಕ್ಕೆ ತಾವು ಸಂಪೂರ್ಣ ಸಹಕಾರ ಕೊಡಬೇಕಂತ ಕೇಳ್ಕೊತ